ಇನ್ಮುಂದೆ ಶೃಂಗೇರಿ ಶಾರದಾಂಬೆ ದರ್ಶನಕ್ಕೆ ಹೋಗ್ಬೇಕು ಅಂದ್ರೆ ಪಂಚೆ, ಶಲ್ಯ, ಸೀರೆ, ಲಂಗ ದಾವಣಿ ಧರಿಸಿಯೇ ಹೋಗ್ಬೇಕು. ಇಲ್ಲದಿದ್ರೆ ಶಾರದಾಂಬೆಯ ದರ್ಶನವೇ ಸಿಗಲ್ಲ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಶೃಂಗೇರಿ ಶಾರದೆ ದರ್ಶನಕ್ಕೆ ವಸ್ತ್ರ ಸಂಹಿತೆ. ಪ್ಯಾಂಟು ಶರ್ಟ್ಗೆ ಬ್ರೇಕ್, ಸೀರೆ ಶಲ್ಯಕ್ಕೆ ಆದ್ಯತೆ. ಮಾಡ್ರನ್ ಯುಗ ಅಂತ ಲೇಬಲ್ ಅಂಟಿಸಿಕೊಂಡಿರೋ ಇಂದಿನ ಜನ ಸಂಪ್ರದಾಯಗಳನ್ನ ಮರೆತಿದ್ದಾರೆ. ಗೋವಾಗೆ ಚಡ್ಡಿ ಬನಿಯನ್ನಲ್ಲೇ ಹೋದಂತೆ ದೇವಸ್ಥಾನಕ್ಕೂ ಭೇಟಿ ಕೊಡ್ತಿದ್ದಾರೆ. ಹೀಗಾಗಿ ಹಲವಾರು ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆ ಜಾರಿಗೆ ತರಲಾಗಿದೆ. ಅದರ ಸಾಲಿಗೀಗ ಶೃಂಗೇರಿ ಶಾರದಾಂಬೆ ದೇಗುಲವೂ ಸೇರ್ಪಡೆಯಾಗಿದೆ. ಇನ್ಮುಂದೆ ಶೃಂಗೇರಿ ದೇವಸ್ಥಾನಕ್ಕೆ ಬರೋರಿಗೆ ಡ್ರೆಸ್ ಕೋಡ್ ಮಾಡಲಾಗಿದೆ. ತುಂಗಾ ತೀರದಲ್ಲಿ ವಿಹಂಗಮಳಾಗಿರೋ ಶೃಂಗೇರಿ ಶಾರದಾಂಬೆಯ ಕ್ಷೇತ್ರ ಸಹಸ್ರಾರು ಭಕ್ತರ ಪಾಲಿಗೆ ಭಕ್ತಿ ಕೇಂದ್ರ. ಹೀಗಾಗಿಯೇ ಇಲ್ಲಿಗೆ ನಿತ್ಯವೂ ನೂರಾರು ಜನ ಬರ್ತಾರೆ. ಇನ್ಮುಂದೆ ಇಲ್ಲಿಗೆ ಯಾರೇ ಪುರುಷರು ಬಂದ್ರೂ ಪಂಚೆ ಶಲ್ಯ ಮಾತ್ರ ಧರಿಸಬೇಕು. ಮಹಿಳೆಯರು ಚೂಡಿದಾರ ಅಥವಾ ಸೀರೆ ಅಥವಾ ಲಂಗ ದವಣಿಯನ್ನ ಧರಿಸಿ ಬಂದರಷ್ಟೇ ದೇವಿಯ ದರ್ಶನ. ಇಲ್ಲದಿದ್ದರೆ ಹೊರಗಿನಿಂದಲೇ ದೇವಿಗೆ ನಮಸ್ಕರಿಸಿ ಮುನ್ನಡೆಯಬೇಕು.
ಶೃಂಗೇರಿ ಮಠದಲ್ಲಿ ತಗೊಂಡಿರುವಂತಹ ನಿರ್ಣಯ ವಸ್ತ್ರ ಸಂಹಿತೆ ತುಂಬ ಅದ್ಭುತವಾದಂತಹ ನಿರ್ಣಯ. ಇದು ಎಷ್ಟೋ ವರ್ಷಗಳ ಬೇಡಿಕೆ ಕೂಡ ಆಗಿತ್ತು. ಮತ್ತು ಮಠ ಮಾನ್ಯಗಳು ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೋ ಅದಷ್ಟು ಕೂಡ ಒಂದು ಗುರುಸ್ಥಾನದಲ್ಲಿ ನಿಂತ್ಕೊಂಡು ತಗೊಂಡಿರುತ್ತೆ.
ಆಗಸ್ಟ್ 15ರಿಂದ ಈ ನಿಯಮ ಜಾರಿಯಾಗಲಿದ್ದು, ಪ್ಯಾಂಟ್, ಶರ್ಟ್, ಚಡ್ಡಿ, ಟೀ ಶರ್ಟ್ ಧರಿಸಿ ಬಂದ್ರೆ no entry. Yogish Kamenahalli, News18 Chikkamagaluru.
ಈ ಊರಲ್ಲಿ ಅನ್ನ ಭಾಗ್ಯದಲ್ಲಿ ಕೊಡೋ ರಾಗಿಯನ್ನ ಯಾರೊಬ್ರು ಮನೆಗೊಯ್ತಿರ್ಲಿಲ್ಲ. ರೇಷನ್ ಅಂಗಡಿಯಲ್ಲಿ ಕೊಟ್ಟಿದ್ದನ್ನ ತಿಪ್ಪೆಗೆ ಸುರಿತಿದ್ರು. ಯಾಕಂದ್ರೆ ರಾಗಿಯಲ್ಲಿದ್ದದ್ದು ಬರೀ ಕಲ್ಲು ಮಣ್ಣು. ಇದರ ಬಗ್ಗೆ News18 Kannada ವರದಿ ಮಾಡ್ತಿದ್ದಂತೆ ಅಧಿಕಾರಿಗಳು ಪತ್ರಗೊಟ್ಟಿದ್ದಾರೆ.
ಕಲ್ಲು ಮಣ್ಣು ಇಲಿಕ್ಕೆ ಕೊಟ್ಟವ್ರೆ, ಇದನ್ನ ಉಣ್ಬೋದ ನಾವು?
ಇದೇನು ತಿನ್ನೋ ರಾಗಿಯೋ ಇಲ್ಲ ಕಸದ ರಾಶಿಯೋ ಒಂದು ಗೊತ್ತಾಗ್ತಿಲ್ಲ. ಬಡವರ ಉದ್ಧಾರ ಮಾಡ್ತೀವಿ, ಹೊಟ್ಟೆ ತುಂಬ ಅನ್ನ ಭಾಗ್ಯ ಕೊಡ್ತೀವಿ ಅಂತ ಸರ್ಕಾರ ಬಿಲ್ಡಪ್ ಕೊಟ್ಟಿದ್ದೇ ಬಂತು. ಅನ್ನ ಭಾಗ್ಯ ಹೆಸರಲ್ಲಿ ಕೊಡ್ತಾ ಇರೋ ರಾಗಿಯಲ್ಲಿ ಕಲ್ಲು ಮಣ್ಣು ಇಲಿ ಹಿಕ್ಕೆಗಳೇ ರಾರಾಜಿಸ್ತಿವೆ. ಅನ್ನ ಭಾಗ್ಯ ಹೆಸರಲ್ಲಿ ಮಹಾ ಮೋಸ. ಕೃಷಿ ಸಚಿವರ ಕ್ಷೇತ್ರದಲ್ಲಿ ಕಳಪೆ ಭಾಗ್ಯ. ಕೃಷಿ ಸಚಿವ ಚಲುವರಾಯಸ್ವಾಮಿ ಸ್ವಕ್ಷೇತ್ರದಲ್ಲೇ ಇಂಥದ್ದೊಂದು ಮಹಾ ಮೋಸ ನಡೀತಾ ಇದೆ. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಸುಖಧರೆ ಗ್ರಾಮದಲ್ಲಿ ಕೊಡ್ತಾ ಇರೋ ರಾಗಿಯನ್ನ ನೋಡಿದ್ರೆ ತಿನ್ಬೇಕೋ ಬಿಸಾಡ್ಬೇಕೋ ಒಂದು ಗೊತ್ತಾಗ್ತಿಲ್ಲ. ಕಳೆದೆರಡು ತಿಂಗಳಿನಿಂದ ಕಲ್ಲು ಮಣ್ಣು ಇಲಿ ಹಿಕ್ಕೆಗಳಿರೋ ರಾಗಿಯನ್ನೇ ನೀಡಲಾಗ್ತಿದ್ಯಂತೆ. ಇದರಿಂದ ಬೇಸತ್ತ ಗ್ರಾಮಸ್ಥರು ತಿಪ್ಪೆಗೆ ಸುರಿದು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನ್ಯಾಯಬೆಲೆ ಅಂಗಡಿಗೆ ಹೋದ್ರೆ ಕಲ್ಲು ಮಣ್ಣು ಇಲಿಕ್ಕೆ ಕೊಟ್ಟವ್ರೆ, ಇದನ್ನ ಉಣ್ಬೋದ ನಾವು?
ಮಣ್ಣೇ ತುಂಬಿಕೊಟ್ಟಿರೋದು, ಇನ್ನೇನು ಅವ್ರೇನು ರಾಗಿ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಅಷ್ಟು ರಾಗಿಯ.
ಅನ್ನಭಾಗ್ಯದ ಮಹಾಮೋಸದ ಬಗ್ಗೆ ಯಾವಾಗ News18 exclusive ವರದಿ ಬಿತ್ತರಿಸಿತ್ತೋ ಅಧಿಕಾರಿಗಳು ಓಡೋಡಿ ಬಂದಿದ್ದಾರೆ. ಸುಖಧರೆ ಗ್ರಾಮಕ್ಕೆ ಭೇಟಿ ನೀಡಿದ ಅನ್ನಭಾಗ್ಯದ ರಾಗಿಯನ್ನ ಪರಿಶೀಲಿಸಿದ್ರು. ನ್ಯಾಯಬೆಲೆ ಅಂಗಡಿ ಮಾಲೀಕನ ಮೇಲೆಯೇ ಅನುಮಾನ ವ್ಯಕ್ತಪಡಿಸಿದ್ದು, ತಪ್ಪು ಮಾಡಿದೋರು ಕಂಡು ಬಂದ್ರೆ ಲೈಸೆನ್ಸ್ ರದ್ದು ಮಾಡ್ತೀವಿ ಅಂತ ಜಿಲ್ಲಾಧಿಕಾರಿ ಕುಮಾರ್ ಅಭಯ ನೀಡಿದ್ದಾರೆ.
ಕಳಪೆ ಗುಣಮಟ್ಟದ ರಾಗಿಯನ್ನು ವಿತರಣೆ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ಗಮನಕ್ಕೆ ಬಂದಿದೆ. ಈ ಬಗ್ಗೆ ಪರಿಶೀಲನೆ ಮಾಡಿ ವರದಿ ಕೊಡಲಿಕ್ಕೆ ನಾನು ಇವತ್ತು ಆಲ್ರೆಡಿ ಕಳಿಸ್ಕೊಟ್ಟಿದ್ದೇನೆ. ತನಿಖೆಯಲ್ಲಿ ಮೇಲ್ನೋಟಕ್ಕೆ ದೃಢಪಟ್ಟರೆ ಆ ನ್ಯಾಯಬೆಲೆ ಅಂಗಡಿ ಲೈಸೆನ್ಸನ್ನು ರದ್ದು ಮಾಡಲಿಕ್ಕೆ ಸೂಕ್ತವಾದಂಥ ಕ್ರಮವನ್ನು ಕೈಗೊಳ್ತೀವಿ.
ಇನ್ನು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕೃಷಿ ಸಚಿವ ಚಲುವರಾಯಸ್ವಾಮಿ, ತಪ್ಪು ಮಾಡಿದವರ ವಿರುದ್ಧ ಕ್ರಮಕ್ಕೆ ಸೂಚಿಸ್ತೀನಿ ಅಂದ್ರು.
ಫುಡ್ ಡಿಪಾರ್ಟ್ಮೆಂಟು ಮತ್ತು ಜಿಲ್ಲಾಧಿಕಾರಿಗಳು ತಕ್ಷಣ ಇವತ್ತೇ ಮಾತಾಡಿ ಅದನ್ನು ಯಾರ ಮೇಲೆ ಕ್ರಮ ತಗೋಬೇಕೋ ತಗೊಳಕ್ಕೆ.
ಒಟ್ನಲ್ಲಿ ಕೃಷಿ ಸಚಿವರ ಕ್ಷೇತ್ರದಲ್ಲೇ ಈ ಪರಿಸ್ಥಿತಿಯಾದ್ರೆ ಬೇರೆ ಜಿಲ್ಲೆಗಳ ಪರಿಸ್ಥಿತಿ ಏನು ಅನ್ನೋ ಪ್ರಶ್ನೆ ಮೂಡಿರೋದಂತೂ ಸುಳ್ಳಲ್ಲ.
ಸರ್ಕಾರ
ಸುನಿಲ್ ಗೌಡ, News18, Mandya.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.